ಇದು ನ್ಯೂಸ್18 ಕನ್ನಡದ ಬಿಗ್ ಇಂಪ್ಯಾಕ್ಟ್. ರೆಡಿ ಆಗ್ತಾ ಇದೆ ಕಾರವಾರದ ಕಾಳಿ ಸೇತುವೆ. ಕುಸಿದು ಬಿದ್ದಿದ್ದ ಕಾಳಿ ನದಿಯ ಹಳೆ ಸೇತುವೆ ಏನಿದೆ ಅದು ಮತ್ತೆ ರೀಕನ್ಸ್ಟ್ರಕ್ಷನ್ ಆಗ್ತಾ ಇದೆ. ನ್ಯೂಸ್18 ಕನ್ನಡದ ವರದಿಯ ನಂತರದಲ್ಲಿ ಆ ಕೆಲಸ ಭರದಿಂದ ಸಾಗ್ತಾ ಇದೆ. ಹೊಸ ಸೇತುವೆ ಮೇಲೆ ಬೇಕಾಬಿಟ್ಟಿ ಸಂಚಾರ ಆಗ್ತಾ ಇತ್ತು. ಡಿವೈಡರ್ ಪೋಲ್ಸ್ ಚೆಲ್ಲಾಪಿಲ್ಲಿಯಾಗಿ ಬಿದ್ದಿತ್ತು. ಜನವರಿ 30ರಂದು ನ್ಯೂಸ್ 18 ಈ ಸಂಬಂಧಪಟ್ಟಂಗೆ ವಿಸ್ತೃತವಾಗಿ ವರದಿ ಬಿತ್ತರಾಗಿತ್ತು. ಈಗ ಒಂದೇ ದಿನದಲ್ಲಿ ಅಧಿಕಾರಿಗಳು ಅಲರ್ಟ್ ಆಗಿದ್ದಾರೆ. ವರದಿಯ ನಂತರದಲ್ಲಿ ಈಗ ಡಿವೈಡರ್ ಪೋಲ್ಸ್ ಅಳವಡಿಕೆ ಮಾಡ್ತಾ ಇದ್ದಾರೆ ಅಲ್ಲಿನ ಸಿಬ್ಬಂದಿ. ರಾಷ್ಟ್ರೀಯ ಹೆದ್ದಾರಿ ಪ್ರಾಧಿಕಾರದ ಸಿಬ್ಬಂದಿ ಅಲರ್ಟ್ ಆಗಿರೋದು ನ್ಯೂಸ್ 18ಗೆ ಧನ್ಯವಾದ ತಿಳಿಸಿದ್ದಾರೆ ಅಲ್ಲಿನ ಸ್ಥಳೀಯರು. ನ್ಯೂಸ್ 18 ಕನ್ನಡದ ಬಿಗ್ ಇಂಪ್ಯಾಕ್ಟ್ ಇದು. ವರದಿಯ ನಂತರದಲ್ಲಿ ಕೊನೆಗೂ ಕೂಡ ಸಿಬ್ಬಂದಿಗಳು ಎಚ್ಚೆತ್ತುಕೊಂಡು ಕಾರ್ಯಪ್ರವೃತ್ತರಾಗಿದ್ದಾರೆ. ಡಿವೈಡರ್ ಪೋಲ್ಸ್ಗಳನ್ನು ಅಳವಡಿಕೆ ಮಾಡ್ತಾ ಇರೋದು. ಸಿಟಿಗೆ ಸಂಪರ್ಕ ಕಲ್ಪಿಸುವಂತಹ ಈ ಕಾಳಿ ಸೇತುವೆ ಏನಿದೆ, ಕಾಳಿ ನದಿಗೆ ಅಡ್ಡಲಾಗಿ ಕಟ್ಟದಂತಹ ಈ ಸೇತುವೆ ಎರಡು ಭಾಗದಲ್ಲಿತ್ತು. ಒಂದು ಕಡೆ ಸಂಪೂರ್ಣವಾಗಿ ಬಿದ್ದೋದ ನಂತರದಲ್ಲಿ ಮತ್ತೊಂದು ಭಾಗದಲ್ಲಿದ್ದಂತಹ ಸೇತುವೆ ಮೇಲೆ ಎರಡೂ ಬದಿಯಲ್ಲಿ ವಾಹನಗಳು ಓಡಾಡ್ತಾ ಇತ್ತು.
ಕಾಳಿ ನದಿಗೆ ಅಡ್ಡಲಾಗಿ ಕಟ್ಟಿದ ಹಳೆ ಸೇತುವೆ ಕುಸಿದ ನಂತರ ಹೊಸ ಸೇತುವೆ ಮೇಲೆ ವಾಹನಗಳು ಓಡಾಡ್ತಾ ಇವೆ. ಈ ಹೊಸ ಸೇತುವೆ ಟೂ ವೇ ಆಗಿದ್ರು, ಟೂ ವೇ ಇರಲಿಲ್ಲ ಅದು ಮೊದಲು. ಅದು ಲೆಫ್ಟ್ ಸೈಡ್ನಿಂದ ಮಾತ್ರ ಹೋಗೋದು ಹಾಗೆ ಇತ್ತು. ಆದರೆ ಈಗ ಸೇತುವೆ ಇಲ್ಲದೆ ಇರೋದ್ರಿಂದ ಈಗ ಅದನ್ನು ಎರಡೂ ಕಡೆಯಿಂದ ವಾಹನಗಳು ಬರ್ತಾ ಇದ್ವು. ಹೀಗಾಗಿ ಅದನ್ನು ವಾಹನಗಳನ್ನು ಚಲನೆ ನಿಯಂತ್ರಣ ಮಾಡೋದಕ್ಕೋಸ್ಕರ ಮಧ್ಯದಲ್ಲಿ ಈ ರಿಫ್ಲೆಕ್ಟರ್ ಪೋಲ್ಗಳ ಥರ ಮಾಡಿ ಡಿವೈಡರ್ ಮಾಡಿದರು. ಆದರೆ ಏನಾಗಿದೆ ಅಂತ ಹೇಳಿದ್ರೆ, ಈ ವಾಹನಗಳು ರಾತ್ರಿ ವೇಳೆಯಲ್ಲೋ ಅಥವಾ ಹೇಗೋ ವೇಗವಾಗಿ ಬಂದವು ಆ ಪೋಲ್ಗಳನ್ನೇ ಮುರಿದು ಹೋಗಿದ್ರಿಂದ ನ್ಯೂಸ್ 18ನಲ್ಲಿ ಈ ಡಿವೈಡರ್ಗಳು ಇಲ್ಲದೆ ಇರೋದ್ರಿಂದ ತೊಂದರೆ ಆಗ್ತದೆ ಅಂತ ಒಂದು ಸುದ್ದಿ ಬಂದಿತ್ತು. ಆ ಸುದ್ದಿಯನ್ನು ಗಮನಿಸಿ ಈಗ ನ್ಯಾಷನಲ್ ಹೈವೇ ಡಿಪಾರ್ಟ್ಮೆಂಟ್ನವರು ಮತ್ತು ಸಂಬಂಧಪಟ್ಟ ಕಂಪನಿಯವರು ಅದನ್ನು ಈಗ ಡಿವೈಡರ್ಗಳನ್ನು ಹಾಕಿದ್ದಾರೆ. ಈಗ ಮತ್ತು ಇದನ್ನು ನ್ಯೂಸ್ 18ಗೆ ಏನು ಈ ಒಂದು ತೊಂದರೆಯನ್ನು ಹೈಲೈಟ್ ಮಾಡಿದ್ದಕ್ಕೆ ಧನ್ಯವಾದ.
ಈ ಬಗ್ಗೆ ಇನ್ನಷ್ಟು ಡೀಟೇಲ್ಸ್ ಕೊಡ್ತಾರೆ ನಮ್ಮ ಪ್ರತಿನಿಧಿ ದರ್ಶನ್ ನಾಯಕ್ ಸಂಪರ್ಕದಲ್ಲಿದ್ದಾರೆ. ದರ್ಶನ್, ಆರಂಭದಲ್ಲೇನೆ ಯಾವಾಗ ಈ ಓಲ್ಡ್ ಸೇತುವೆ ಕುಸಿದು ಬಿತ್ತು, ಅದಾದ ಮೇಲೆ ಇಲ್ಲಿ ಎರಡೂ ಬದಿಯಿಂದ ವಾಹನಗಳ ಓಡಾಟ ಶುರುವಾಯಿತು. ಆಗ್ಲೇನೆ ಆರಂಭದಲ್ಲೇ ಇದನ್ನು ಮಾಡಬೇಕಾಗಿತ್ತು. ಅವರ ಕರ್ತವ್ಯವನ್ನ ಮರ್ತಿದ್ರು, ಅವರ ಕರ್ತವ್ಯವನ್ನ ನೆನಪು ಮಾಡಿಕೊಟ್ಟಿದ್ದು ನಾವು. ಈಗ ನಮಗೊಂದು ಸಮಾಧಾನ ಇದೆ, ನಮ್ಮ ವರದಿಯ ಬಿಗ್ ಇಂಪ್ಯಾಕ್ಟ್ ನೋಡ್ತಾ ಇದ್ದೀವಿ. ದರ್ಶನ್, ಸ್ಥಳೀಯರು ಏನ್ ಹೇಳ್ತಾ ಇದ್ದಾರೆ?
ಅರುಣ್, ಇದು ಉತ್ತರ ಕನ್ನಡ ಜಿಲ್ಲೆಯ ಕಾರವಾರದ ಕಾಳಿ ಸೇತುವೆ. ಕಾಳಿ ಸೇತುವೆ ಹಳೆ ಸೇತುವೆ ಬಿದ್ದೋಗಿ ಈಗಾಗಲೇ 6 ತಿಂಗಳುಗಳ ಕಾಲ ಕಳೆದು ಬಂದಿದೆ. ಅದರ ಜೊತೆಗೆ ಈಗ ಹೊಸ ಸೇತುವೆ ಮೇಲೆ ದ್ವಿಮುಖ ಸಂಚಾರಕ್ಕೆ ಅವಕಾಶವನ್ನ ಮಾಡಿಕೊಡಲಾಗಿತ್ತು. ಆರಂಭದಲ್ಲಿ ಇದು ಮಧ್ಯದಲ್ಲಿ ಡಿವೈಡರ್ ಪೋಲ್ಸ್ ಗಳನ್ನ ಅಳವಡಿಸಿ ಸುರಕ್ಷಿತ ಸಂಚಾರಕ್ಕೆ ಅವಕಾಶವನ್ನೇನೋ ಮಾಡಿಕೊಡಲಾಯಿತು. ಆದ್ರೆ ಅದಾದ ನಂತರ ಏನು ಈ ಮಧ್ಯದಲ್ಲಿದ್ದಂತ ಡಿವೈಡರ್ ಪೋಲ್ಸ್ಗಳು ಚೆಲ್ಲಾಪಿಲ್ಲಿಯಾಗಿ ಬಿದ್ದಿದ್ವು. ಅದರ ಜೊತೆಗೆ ವೇಗವಾದಂತ ಒಂದು ಚಾಲನೆ ಹಾಗೆ ಅಪಾಯಕಾರಿಯಾದಂತ ಒಂದು ವಾಹನ ಸಂಚಾರ ಇದು ಕಾಳಿ ಸೇತುವೆ ಮೇಲೆ ನಡೀತಾ ಇದ್ದಿತ್ತು. ಯಾಕಂದ್ರೆ ವಾಹನ ದಟ್ಟಣೆ ಇದ್ರೂ ಸಹಿತ ಸುರಕ್ಷಿತವಾದಂತ ಒಂದು ಸಂಚಾರ ಇಲ್ಲಿ ಇರಲಿಲ್ಲ. ಇದನ್ನ ಗಮನಿಸಿದ News18 ವಿಸ್ತೃತವಾದಂತಹ ಒಂದು ವರದಿಯನ್ನ ಮಾಡಿತು. ಉತ್ತರ ಕನ್ನಡ ಜಿಲ್ಲಾಡಳಿತ ಮತ್ತು ರಾಷ್ಟ್ರೀಯ ಹೆದ್ದಾರಿ ಪ್ರಾಧಿಕಾರ ಹಾಗೆ ಗುತ್ತಿಗೆ ಪಡೆದಂತ IRB ಕಂಪನಿಯವರ ಗಮನ ಸೆಳೆಯುವಲ್ಲಿ, ಅದ್ರ ಜೊತೆಗೆ ಅವರ ಕಿವಿ ಹಿಂಡುವಲ್ಲಿ ಇವತ್ತು ಉತ್ತರ ಕನ್ನಡ ಏನು News18 Kannada ಯಶಸ್ವಿಯಾಗಿರುವಂತದ್ದು. ಈ ಹಿನ್ನೆಲೆಯಲ್ಲಿ ಇಲ್ಲಿಂದ ಜನರು ಬೇಸತ್ತಂತ ಜನರು, ಅಪಾಯಕಾರಿ ಸಂಚಾರದಿಂದ ಕಂಗಾಲದಂತ ಜನರು ಇವತ್ತು News18ಗೆ ಧನ್ಯವಾದವನ್ನ ಹೇಳ್ತಾ ಇದ್ದಾರೆ. ವರದಿ ಬೆನ್ನಲ್ಲೇ ಇವತ್ತು ಡಿವೈಡರ್ ಫೋಲ್ಸ್ ಗಳನ್ನ ಅಳವಡಿಸ್ತಾ ಇದ್ದಾರೆ. ಅದ್ರ ಜೊತೆಗೆ ಸೇತುವೆ ಎರಡೂ ಭಾಗದ ಮುಖದಲ್ಲಿ ಕರ್ತವ್ಯಕ್ಕೆ ಪೊಲೀಸರನ್ನ ನಿಯೋಜನೆ ಮಾಡುವಂತ ಎಲ್ಲಾ ಕೆಲಸಗಳು ಸಹಿತ ಈಗ ನಡೀತಾ ಇರುವಂತದ್ದು. Arun.
Yes, thank you Darshan details.